ವಸತಿ ಶಾಲೆಗಳು ಮೊರಾರ್ಜಿ ಶಾಲೆಗಳು ಈಗ ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಇರಲಿಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಆಫೀಸರ್ ಸೋಶಿಯಲ್ ವೆಲ್ಫೇರ್ ಆಫೀಸರ್ ಮೊನ್ನೆ ಮೊರಾಜಿ ದೇಸಾಯಿ ಹಾಸ್ಟೆಲ್ನಲ್ಲಿ ಒಂದು ಅಮಾನವೀಯ ಘಟನೆ ನಡೀತಾರೆ ಅದಕ್ಕೆ ಈಗ ಇತಿ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೆ ಹಾಕಿದ್ದಾರೆ ಆ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೆ ಸೂಪರ್ವೈಸರ್ ಪವರ್ ಇರ್ತಾರೆ ಮೊರಾರ್ಜಿ ಶಾಲೆಗಳಿರ್ಬೋದು ಬೇರೆ ಹಾಸ್ಟೆಲ್ಗಳಿರ್ಬೋದು ಯಾವುದೇ ಹಾಸ್ಟೆಲ್ನ ಸೂಪರ್ವೈಸ್ ಮಾಡೋ ರೀತಿನಲ್ಲಿ ಮೊರಾರ್ಜಿ ದೇಸಾಯ್ ಹಾಸ್ಟೆಲ್ನೂ ಕೂಡ ಸೂಪರ್ವೈಸ್ ಮಾಡಬೇಕು ಶಾಲೆನೂ ಸೂಪರ್ವೈಸ್ ಮಾಡ್ತಕ್ಕಂಥ ಅಧಿಕಾರ ಇರಬೇಕು ಅಂತ ಮಣಿವಣ್ಣನಿಗೆ ಹೇಳಿದ್ದೀನಿ ಸಮಾಜ ಕಲ್ಯಾಣ ಸಚಿವರು ಅವರ ಕಾರ್ಯದರ್ಶಿ ಬಂದಿದ್ದರು ಹೇಳಿ ಅವ್ರಿಗೂ ಕೂಡ ಹೇಳಿದ್ದೀನಿ ಅವರು ಅದನ್ನು ಕೂಡಲೇ ಅವರಿಗೆ ಪವರ್ಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ ಮತ್ತು ಇನ್ನು ಮುಂದೆ ಪ್ರತಿ ಹೋಬಳಿನೂ ಕೂಡ ಈಗ ಸುಮಾರು ಮೂವತ್ತೇಳು ಹೋಬಳಿಗಳಲ್ಲಿ ಮೊರಾರ್ಜಿ ಶಾಲೆಗಳಿಲ್ಲ ಮುಂದಿನ ಬಜೆಟ್ನಲ್ಲಿ ಆ ಮೂವತ್ತ ಏಳು ಮೊರಾರ್ಜಿ ಶಾಲೆಗಳನ್ನು ಬರ್ತಾರೆ ಮಾಡ್ತಕ್ಕಂಥ ಯಾವ ಹೋಬಳಿನಲ್ಲಿ ಇಲ್ಲ ರಾಜ್ಯದಲ್ಲಿ ಆ ಹೋಬಳಿಗಳಲ್ಲೂ ಕೂಡ ಮಾಡತಕ್ಕಂಥದ್ದು ಮಾಡ್ತೀವಿ ಯಾರು ಹೇಳಿದ್ರು ಯಾರು ಹೇಳಿದ್ರು ನಿನಗೆ ನಾನು ಹಣಕಾಸಿನ ಬರ್ತೀನಿ ನಾನು ಕೇಳು ಎಲ್ಲಿ ಯಾವ ಇಲಾಖೆಗೆ ಹಣಕಾಸು ಇಲ್ಲ ಹಣಕಾಸ ನೋಡಿರಿ ಯಾರು ಹೇಳಿದ್ರೆ ಕೇಳ ನೋಡಿ ನಾನು ಯಾವ್ದಿ ಚೀಫ್ ಮಿನಿಸ್ಟರ್ ನೋಡಿ ಫೈನಾನ್ಸ್ ಮಿನಿಸ್ಟರ್ ಯಾವ ಬಜೆಟ್ಲಿ ಘೋಷಣೆ ಮಾಡಿದ್ದೀವಿ

ನನ್ನ ಗಮನಕ್ಕೆ ತಗ ಬಂದ್ರೆ ಕೂಡ್ಲಿ ಅದಕ್ಕೆ ಅದಕ್ಕೆ ಹಣ ಹಣದ ಕೊರತೆ ಇದ್ರೆ ಕೊಡ್ತೀವಿ ಕೊಡದೇ ಇದ್ರೆ ಮೂರು ವರ್ಷದಿಂದ ನಾನಿದ್ದ ಸರ್ಕಾರ ಅಲ್ಲ ನಾನಿದ್ದ ಕೇಳಿ ನನಗೆ ಪ್ರಶ್ನೆ ನಾನು ಇದನ್ನ ಸರ್ಕಾರದ ಹೆಂಗ್ ಜಾರಿ ಈಗ ಆರು ತಿಂಗಳಾಗಿವೆ ಬಂದು ನಾವು ಇಲ್ಲ ಅಂತ ಹೇಳಿದ್ರೆ ಕೊಡ್ತೀವಿ